March ತಿಂಗಳಲ್ಲಿ ಗಾರ್ಡನಲ್ಲಿ ಯಾವ್ಯಾವ ಕೆಲಸಗಳನ್ನ ಮಾಡಬಹುದು ಅಂತ ತೋರಿಸ್ತೀನಿ. ಹಾಗೆ ನಾನು ಯಾವ್ಯಾವ ಕೆಲಸಗಳನ್ನ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಈ ಕೆಲಸಗಳನ್ನೆಲ್ಲ ಮಾಡ್ಕೊಳ್ಳೋದ್ರಿಂದ ನೆಕ್ಸ್ಟ್ ಬರೋ ಸಮ್ಮರಲ್ಲಿ ಮತ್ತು ಮಳೆಗಾಲದಲ್ಲಿ ಗಿಡಗಳು ತುಂಬ ಚೆನ್ನಾಗಿ ಬೆಳೆಯುತ್ತೆ. ಮೊದಲನೇ ಕೆಲಸ, ವಿಂಟರ್ ಸೀಸನ್ ಫ್ಲವರ್ಸ್ ಎಲ್ಲ ಒಣಗ್ತಾ ಬಂದಿದೆ, ಅದನ್ನೆಲ್ಲ ಕಟ್ ಮಾಡಿಬಿಟ್ಟು ತೆಗಿಬೇಕು. ಪಿಟೂನಿಯಾ ಮತ್ತು ಡಯಾಂತಾಸ್ ಗಿಡಗಳು ಚಳಿಗಾಲದಲ್ಲಿ ಹೂ ಬಿಡೋ ಅಂಥ ಗಿಡಗಳು, ಟೆಂಪ್ರೇಚರ್ ಕಡಿಮೆ ಇದ್ದಾಗ ಹೂ ಬಿಡೋ ಅಂಥ ಗಿಡಗಳು. ಯಾವಾಗ ಬಿಸಿಲು ಜಾಸ್ತಿ ಆಗುತ್ತೆ, ಟೆಂಪ್ರೇಚರ್ ಜಾಸ್ತಿ ಆಗುತ್ತೆ, ಆವಾಗ ಹೂ ಬರೋದು ನಿಂತು ಹೋಗುತ್ತೆ. ಈ ಗಿಡಗಳಲ್ಲೆಲ್ಲ ಹೂ ಬಂದು ಒಣಗೋಗಿ ಅದರಲ್ಲಿ ಸೀಡ್ಸ್ ಆಗಿದೆ. ನೆಕ್ಸ್ಟ್ ಸೀಸನ್ಗೆ ಏನಾದರೂ ಸೀಡ್ಸ್ ಬೇಕಾದರೆ ಅದನ್ನು ಒಣಗಿಸ್ಬಿಟ್ಟು ತೆಗೆದಿಟ್ಕೋಬೋದು. ಕೆಲವು ಗಿಡಗಳಲ್ಲಿ ಮೊಗ್ಗುಗಳು ಸ್ವಲ್ಪ ಇದೆ, ಇನ್ನೂ ಹೂ ಅರಳಕ್ಕೆ ಬಾಕಿ ಇದೆ, ಹಾಗಾಗಿ ಅದನ್ನು ಹಾಗೆ ಬಿಡ್ತೀನಿ. ಇನ್ನು ಸ್ವಲ್ಪ ದಿನದಲ್ಲಿ ಈ ಗಿಡಗಳು ಕೂಡ ಒಣಗ್ತಾ ಬರುತ್ತೆ. ಆವಾಗ ಆ ಗಿಡಗಳನ್ನೆಲ್ಲ ಕಿತ್ತು ತೆಗೆದ್ಬಿಟ್ಟು ಪಾಟನ್ನು ಕ್ಲೀನ್ ಮಾಡಿಟ್ಕೋಬೇಕು. ಮೂಲಂಗಿ, ನವಿಲ್ಕೋಸು ಇವೆಲ್ಲ ತರಕಾರಿಗಳು ಕೂಡ ಮುಗಿತಾ ಬಂತು. ಇದೆಲ್ಲ ವಿಂಟರ್ ಸೀಸನಲ್ಲಿ ಹಾಕಿದ್ದಂಥ ತರಕಾರಿಗಳು. ಸೀಸನ್ ಮುಗಿಯೋ ಟೈಮಲ್ಲಿ ಬರೋವಂಥ ತರಕಾರಿಗಳು ಅಷ್ಟು ಚೆನ್ನಾಗಿರಲ್ಲ. ಲಾಸ್ಟಲ್ಲಿ ಬರೋವಂಥ ತರಕಾರಿಗಳು ಒಳಗಡೆಯಿಂದ ಸ್ವಲ್ಪ ಬೆಂಡಾಗಿರುತ್ತೆ, ಸೈಜ್ ಕೂಡ ತುಂಬ ಚಿಕ್ಕದಾಗಿರುತ್ತೆ. ಮೂಲಂಗಿನ ಹಾಗೆ ಬಿಟ್ಟರೆ ಅದರಲ್ಲಿ ಹೂ ಬಂದು ಅದರಲ್ಲಿ ಕಾಯಿ ಬಿಡುತ್ತೆ. ಮೂಲಂಗಿ ಬೆಳೆದಿರೋರಿಗೆಲ್ರಿಗೂ ಇದು ಗೊತ್ತಿರುತ್ತೆ. ಗಿಡದಲ್ಲಿ ಈ ರೀತಿ ಕಾಯಿ ಬಿಟ್ಟಿರುತ್ತೆ. ಇದನ್ನು ಮೂಲಂಗಿ ಕಾಯಿ ಅಂತ ಹೇಳ್ತೀವಿ. ಇದರಲ್ಲಿ ಕೂಡ ನಾವು ಗೊಜ್ಜುಗಳನ್ನ ಮಾಡ್ತೀವಿ. ಹಾಗೆ ಇದನ್ನು ಮಜ್ಜಿಗೆ ಮೆಣಸಿನ್ಕಾಯಿ ರೀತಿ ಮಜ್ಜಿಗೆಯಲ್ಲಿ ನೆನೆಸಿಟ್ಬಿಟ್ಟು ಅದನ್ನು ಬಿಸಿಲಲ್ಲಿ ಒಣಗಿಸಿ ಸಂಡಿಗೆ ರೀತಿ ಮಾಡ್ಕೋಬೋದು. ಸಮ್ಮರಲ್ಲಿ ತುಂಬ ಬಿಸಿಲಿರೋದ್ರಿಂದ ಯಾವುದೇ ರೀತಿ ತರಕಾರಿಗಳನ್ನ ಹಾಕೋಕ್ಕೋಗಲ್ಲ. ಇದೆಲ್ಲ ಕೊನೆಯ ತರಕಾರಿಗಳು. ಇದನ್ನು ತೆಗೆದ್ಬಿಟ್ಟು ಆ ಗಿಡನೆಲ್ಲ ಹಾಗೆ ಒಣಗಕ್ಕೆ ಬಿಡ್ತೀವಿ. ತರಕಾರಿ ಗಿಡಗಳನ್ನೆಲ್ಲ ಗ್ರೋ ಬ್ಯಾಗ್ಗಳಲ್ಲಿ ಹಾಕೊಂಡಿರೋರು ಅಥವಾ ಪಾಟ್ಗಳಲ್ಲಿ ಹಾಕೊಂಡಿರೋರು ಈ ಗಿಡಗಳೆಲ್ಲ ಒಣಗೋದ್ಮೇಲೆ ಆ ಗಿಡನ ಕಿತ್ತು ತೆಗಿಬೇಕು. ಆಮೇಲೆ ಆ ಪಾಟನ್ನ ಪೂರ್ತಿ ಬಿಸಿಲಲ್ಲಿಡಬೇಕು. ಆ ಮಣ್ಣನ್ನು ಚೆನ್ನಾಗಿ ಒಂದು ವಾರದವರೆಗೆ ಒಣಗೋಕೆ ಬಿಡಬೇಕು. ಆ ಮಣ್ಣಿಗೆ ನೀರು ಹಾಕಬಾರ್ದು. ಆ ಮಣ್ಣನ್ನು ಪಾಟಲ್ಲಿ ಅಥವಾ ಗ್ರೋ ಬ್ಯಾಗಲ್ಲೇ ಬಿಡಬೇಕಾಗಿಲ್ಲ, ನೀವು ನೆಲಕ್ಕೆ ಕೂಡ ಹರಡ್ಬೋದು. ಅಥವಾ ಟೆರೆಸಲ್ಲಿ ಜಾಗ ಇದ್ದರೆ ಒಂದು ಪ್ಲಾಸ್ಟಿಕ್ ಶೀಟ್ ಮೇಲೆ ಆ ಮಣ್ಣನ್ನು ಹರಡ್ಬಿಟ್ಟು ಬಿಸಿಲಲ್ಲಿ ಚೆನ್ನಾಗಿ ಒಣಗಕ್ಕೆ ಬಿಡಬೇಕು. ಇದರಿಂದ ಆ ಮಣ್ಣಲ್ಲಿರೋ ಕ್ರಿಮಿಕೀಟಗಳೆಲ್ಲ ಸತ್ತೋಗಿ ಮಣ್ಣು ಪುನಃ ಫ್ರೆಶ್ ಆಗುತ್ತೆ. ಮಣ್ಣನ್ನು ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸಿದ ಮೇಲೆ ಆ ಮಣ್ಣನ್ನು ನಾವು ಪುನಃ ರೀಯೂಸ್ ಮಾಡ್ಕೋಬೋದು.
ಅದ್ರ ಜೊತೆಗೆ ಪುನಃ ನಾವು ಕಾಂಪೋಸ್ಟ್ ಮತ್ತು ನೀಮ್ ಪೌಡರ್ ಅಥವಾ ಬೇವಿನ ಪುಡಿ ಅಂತಾರಲ್ಲ, ಅದನ್ನು ಸೇರಿಸ್ಕೋಬೇಕು. ಅದ್ರ ಜೊತೆಗೆ ಸುಣ್ಣ ಕೂಡ ಸೇರಿಸ್ಕೋಬೇಕು. ಗಿಡಗಳಿಗೆ ಯೂಸ್ ಮಾಡುವಂಥ ಸುಣ್ಣನೇ ಬೇರೆ ಇರುತ್ತೆ, Garden ಲೈಮ್ ಅಂತ ಸಿಗುತ್ತೆ. ಇದನ್ನು ಸೇರಿಸ್ಕೊಳ್ಳೋದ್ರಿಂದ ಮಣ್ಣಲ್ಲಿ pH level ಜಾಸ್ತಿ ಆಗುತ್ತೆ. ಇದರಲ್ಲಿ ಕ್ಯಾಲ್ಶಿಯಂ ಇರುತ್ತೆ, ಜಿಂಕ್ ಇರುತ್ತೆ, ಕಾಪರ್ ಇರುತ್ತೆ. ಹಾಗಾಗಿ ನಾವು ಯಾವುದೇ ಗಿಡನ ಬೆಳೆದ್ರೆ ಆ ಗಿಡಕ್ಕೆ ಬೇಕಾಗಿರೋವಂಥ ನ್ಯೂಟ್ರಿಷನ್ ಎಲ್ಲ ಸಿಗುತ್ತೆ. ಹಳೆ ಮಣ್ಣನ್ನು ಹೇಗೆ ರಿಯೂಸ್ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ವಿಡಿಯೋ ಇದೆ ನನ್ನ ಚಾನಲ್ನಲ್ಲಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅದರ ಲಿಂಕ್ನ ಹಾಕಿರ್ತೀನಿ, ನೀವು ಅದರಲ್ಲಿ ಚೆಕ್ ಮಾಡ್ಕೋಬೋದು. ಗುಲಾಬಿ ಗಿಡಗಳಲ್ಲಿ ಒಣಗಿರೋ ಕಡ್ಡಿಗಳನ್ನೆಲ್ಲ ಕಟ್ ಮಾಡಿಬಿಟ್ಟು ತೆಗೆದುಬಿಡ್ತೀನಿ. ಹೂವಾಗಿ ಒಣಗೋಗಿರೋದನ್ನು ಕೂಡ ಕಟ್ ಮಾಡಿಬಿಟ್ಟು ತೆಗಿತೀನಿ. ಕೆಲವು ಗಿಡಗಳಲ್ಲಿ ಸ್ಟೆಮ್ ಪೂರ್ತಿ ಕಪ್ಪಾಗಿರುತ್ತೆ, ಇದನ್ನು ಡೈಬ್ಯಾಕ್ ಡಿಸೀಸ್ ಅಂತ ಹೇಳ್ತಾರೆ. ಎಲ್ಲಿಂದ ಕಪ್ಪಾಗಿದೆ ಅದರಿಂದ ಸ್ವಲ್ಪ ಕೆಳಗೇನೆ ಕಟ್ ಮಾಡಿಬಿಟ್ಟು ತೆಗಿಬೇಕು. ಕೆಲವು ನೆರಳಲ್ಲಿ ಬೆಳೆಯುವಂಥ ಗಿಡಗಳನ್ನೆಲ್ಲ ರೀಪಾಟ್ ಮಾಡೋದಿತ್ತು. ನೆಕ್ಸ್ಟ್ ಮಂತಲ್ಲಿ ರೀಪಾಟಿಂಗ್ ಮಾಡೋಕ್ಕಾಗಲ್ಲ, ಇನ್ಮೇಲೆ ಪೂರ್ತಿ ಬಿಸಿಲು ಶುರುವಾಗುತ್ತೆ. ಹಾಗಾಗಿ ಲಾಸ್ಟ್ ವೀಕೆ ಅದನ್ನೆಲ್ಲ ರೀಪಾಟ್ ಮಾಡಿಕೊಂಡೆ. ಈ ಟೈಮಲ್ಲಿ ರೀಪಾಟಿಂಗ್ ಮಾಡಿದರೂ ಕೂಡ ನಾವು 10ರಿಂದ 15 ದಿನನಾದರೂ ಅದನ್ನು ಪೂರ್ತಿ ನೆರಳಲ್ಲಿಡಬೇಕಾಗತ್ತೆ. ಯಾಕೆ ಅಂದರೆ ಬಿಸಿಲು ತುಂಬ ಜಾಸ್ತಿ ಇರುತ್ತೆ. ಆ ಗಿಡ ಪೂರ್ತಿ ರಿಕವರ್ ಆಗೋವರೆಗೆ ನಾವು ಒಂದು 15 ದಿನನಾದರೂ ನೆರಳಲ್ಲೇ ಇಡಬೇಕಾಗತ್ತೆ. ಅಮರ್ಲಿಲೀಸ್ ಗಿಡಗಳಲ್ಲಿ ಕೆಲವು ಗಿಡಗಳಲ್ಲಿ ಈಗಾಗಲೇ ಹೂ ಬಂದು ಹೋಗಿದೆ, ಇನ್ನು ಕೆಲವು ಗಿಡಗಳಲ್ಲಿ ಹೂ ಬಂದು ಹೂ ಒಣಗ್ತಾ ಇದೆ, ಇನ್ನೂ ಕೆಲವು ಗಿಡಗಳಲ್ಲಿ ಇನ್ನೂ ಹೂ ಬರಬೇಕಷ್ಟೆ, ಮೊಗ್ಗುಗಳು ಬರೋದಕ್ಕೆ ಶುರುವಾಗಿದೆ. ರೈನ್ ಲಿಲೀಸ್ ಬಲ್ಬ್ಸ್ನ ನಾನು ಕಲೆಕ್ಟ್ ಮಾಡೋಕ್ಕೆ ಹೋಗಲ್ಲ, ಅದು ಭೂಮಿ ಒಳಗೆ ಇರುತ್ತೆ. ಅದ್ರದ್ದು ಎಲೆಗಳನ್ನೆಲ್ಲ ಈ ರೀತಿ ಪೂರ್ತಿ ಕಟ್ ಮಾಡಿರ್ತೀನಿ. ಯಾವಾಗ ಮಳೆ ಬರುತ್ತೆ ಅದರಲ್ಲಿ ಹೊಸ ಎಲೆಗಳು ಬರುತ್ತೆ, ಹೂ ಬರೋಕ್ಕೆ ಶುರುವಾಗುತ್ತೆ. ಈ ಬೇಸಿಗೆಯಲ್ಲಿ ಗಿಡಗಳನ್ನ ಆದಷ್ಟು ಗುಂಪಾಗಿಡಬೇಕು. ಇದರಿಂದ ಗಿಡಗಳಿಗೆ ಹ್ಯುಮಿಡಿಟಿ ಸಿಗುತ್ತೆ. ಒಂದೊಂದೇ ಪಾಟನ್ನು ಇಟ್ಟಾಗ ಮಣ್ಣು ತುಂಬ ಬೇಗ ಒಣಗುತ್ತೆ, ಗಿಡಗಳಿಗೆ ಕೂಡ ತುಂಬ ಹೀಟ್ ಆಗುತ್ತೆ. ಡೈಲಿ ಗಿಡಗಳಿಗೆ ನೀರು ಹಾಕಿದರೂ ಕೂಡ ಪಾಟಲ್ಲಿರೋ ಮಣ್ಣು ಈ ರೀತಿ ತುಂಬ ಬೇಗ ಒಣಗುತ್ತೆ, ತುಂಬ ಗಟ್ಟಿಯಾಗುತ್ತೆ. ಅದಕ್ಕೆ ನಾವೇನು ಮಾಡಬೇಕು, ಈ ಗಿಡಗಳಿಗೆಲ್ಲ ಮಲ್ಚಿಂಗ್ ಮಾಡಬೇಕು. ಮಲ್ಚಿಂಗ್ ಮಾಡಿದಾಗ ಗಿಡದ ಬೇರುಗಳಿಗೆ ಹೀಟ್ ಆಗೋದನ್ನು ತಪ್ಪಿಸ್ಬೋದು. ತೆಂಗಿನ ನಾರಲ್ಲಿ ಮಾಡ್ಬೋದು, ಇಟ್ಟಿಗೆ ಚೂರುಗಳಿಂದ ಮಾಡ್ಬೋದು, ಬೇವಿನ ಸೊಪ್ಪನ್ನ ಒಣಗಿಸ್ಬಿಟ್ಟು ಅದನ್ನು ನೀವು ಮಲ್ಚಿಂಗ್ ಮಾಡ್ಬೋದು. ಯಾವುದೂ ಸಿಗದೇ ಇದ್ದಾಗ ಟೀ ಪೌಡರ್ ಅಥವಾ ಕಾಫಿ ಪೌಡರ್ನ ಯೂಸ್ ಮಾಡಿರ್ತೀವಲ್ಲ, ಅದನ್ನು ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಅದರಲ್ಲಿ ಕೂಡ ಮಲ್ಚಿಂಗ್ ಮಾಡ್ಬೋದು. ಬಾಳೆಹಣ್ಣಿನ ಸಿಪ್ಪೆನ ಒಣಗಿಸ್ಬಿಟ್ಟು ಅದರಲ್ಲಿ ಮಲ್ಚಿಂಗ್ ಮಾಡ್ಬೋದು. ಕೋಕೋ ಪೀಟಲ್ಲಿ ಕೂಡ ಮಾಡಬಹುದು. ಯಾವುದೇ ಅಗ್ರಿಕಲ್ಚರಲ್ ವೇಸ್ಟಲ್ಲಿ ನೀವು ಮಲ್ಚಿಂಗ್ ಮಾಡ್ಬೋದು. ಒಟ್ಟಿಗೆ ಹಸಿ ಇರಬಾರ್ದು, ಒಣಗಿರೋ ಅಂಥದ್ದನ್ನೇ ಹಾಕಬೇಕು. ಹಸಿ ಇರೋವಂಥ ವೇಸ್ಟಲ್ಲಿ ಮಲ್ಚಿಂಗ್ ಮಾಡಿದಾಗ ಕೆಲವು ಗಿಡಗಳಿಗೆ ಫಂಗಸ್ ಆಗ್ಬೋದು. ಹಾಗಾಗಿ ಒಣಗಿಸ್ಬಿಟ್ಟೆ ಮಲ್ಚಿಂಗ್ ಮಾಡಬೇಕು. ಒಣಗಿರೋ ತರಗೆಲೆಗಳಿಂದನೂ ಕೂಡ ಮಲ್ಚಿಂಗ್ ಮಾಡಬಹುದು.
ಇನ್ನು ಫರ್ಟಿಲೈಸರ್ ಬಗ್ಗೆ ಹೇಳೋದಾದರೆ, ಈ ಸಮ್ಮರಲ್ಲಿ ನೀವು ಆದಷ್ಟು ಕೆಮಿಕಲ್ ಫರ್ಟಿಲೈಸರ್ನ ಅವಾಯ್ಡ್ ಮಾಡೋದೇ ಒಳ್ಳೆಯದು. ನೀವು NPK ಮತ್ತು DAP ಹಾಕಿದರೂ ಕೂಡ ಕ್ವಾಂಟಿಟಿಯಲ್ಲಿ ಕಡಿಮೆ ಮಾಡಾಕಿ. ಯಾವುದೇ ಫರ್ಟಿಲೈಸರ್ ಹಾಕಿದ್ರೂ ಅದನ್ನು ಲಿಕ್ವಿಡ್ ಮಾಡಿಬಿಟ್ಟೆ ಹಾಕೋದು ಒಳ್ಳೆಯದು. ಇದೆಲ್ಲ ಪಾಯಿಂಟ್ಸಿಟಿಯ ಗಿಡಗಳು. ವಿಂಟರ್ ಸೀಸನಲ್ಲಿ ಎಲೆಗಳ ಕಲರ್ ಚೇಂಜ್ ಆಗಿರೋದನ್ನು ನಾನು ತೋರಿಸಿದ್ನಲ್ಲ, ಅದೆಲ್ಲ ಗಿಡಗಳನ್ನ ನಾನು ಕಟ್ಟಿಂಗ್ ಮಾಡಿದ್ದೆ. ಅದರಲ್ಲಿ ಇವಾಗ ಹೊಸದಾಗಿ ಚಿಗುರು ಬರ್ತಾ ಇದೆ. ಈ ಪಾಯಿಂಟ್ಸಿಟಿಯ ಗಿಡಗಳ ಎಲೆಗಳ ಕಲರ್ ಚೇಂಜ್ ಆಗೋದು ನೆಕ್ಸ್ಟ್ ವಿಂಟರ್ ಸೀಸನ್ಗೆ. ಹಾಗಾಗಿ ಈ ಗಿಡಗಳನ್ನ ನಾನು ಇವಾಗ ರೀಪಾಟ್ ಮಾಡೋಕ್ಕೆ ಹೋಗಲ್ಲ. ನೆಕ್ಸ್ಟ್ ಸೆಪ್ಟೆಂಬರ್ ಅಷ್ಟರೊಳಗೆ ದೊಡ್ಡ ಪಾಟಿಗೆ ರೀಪಾಟ್ ಮಾಡ್ಕೊಳ್ತೀನಿ. ಯಾವುದೇ ಸೀಸನಲ್ ಪ್ಲ್ಯಾಂಟ್ಸ್ ಆದರೂ ಅಷ್ಟೇ, ಅದು ಹೂ ಬಿಡೋಕ್ಕೆ 1.5 ಅಥವಾ 2 ತಿಂಗಳು ಮುಂಚೆ ಆ ಗಿಡಗಳನ್ನ ರೀಪಾಟ್ ಮಾಡ್ಕೊಳ್ತೀನಿ. ಆವಾಗ ಆ ಗಿಡ ಗ್ರೋತ್ ಆಗಿ ಹೂ ಬಿಡೋದಕ್ಕೆ ಕರೆಕ್ಟಾಗಿರೋ ಟೈಮ್ ಆಗಿರುತ್ತೆ. ದಾಸವಾಳ ಗಿಡಗಳಿಗೆಲ್ಲ ನಾನು ಫೆಬ್ರವರಿ ತಿಂಗಳಲ್ಲಿ ಪ್ರೂನಿಂಗ್ ಮಾಡಿದ್ದೆ. ತುಂಬ ಜಾಸ್ತಿ ಕಟ್ಟಿಂಗ್ ಮಾಡಿರಲಿಲ್ಲ, ಸಾಫ್ಟ್ ಪ್ರೂನಿಂಗ್ ಅಂತ ಹೇಳ್ತಾರಲ್ಲ ಆ ರೀತಿ ಕಟ್ ಮಾಡಿದ್ದೆ. ಇದೆಲ್ಲ ಈ ಮಂತಿಂದ ಹೊಸದಾಗಿ ಇದರಲ್ಲಿ ಚಿಗುರು ಬರ್ತಾ ಇದೆ. ಒಣಗಿರೋ ಕಡ್ಡಿಗಳನ್ನ ಹಾಗೆ ತುಂಬ ಉದ್ದ ಬೆಳೆದಿರೋ ಕಡ್ಡಿಗಳನ್ನ ಮಾತ್ರ ಕಟ್ ಮಾಡಿದ್ದೆ. ನೆಲದಲ್ಲಿರೋ ದಾಸವಾಳ ಗಿಡಗಳಿಗೆಲ್ಲ ಜೂನ್ ತಿಂಗಳಲ್ಲಿ ಕಟ್ಟಿಂಗ್ ಮಾಡಿದರೆ ಆವಾಗ ಬೇಗ ಗ್ರೋತ್ ಆಗುತ್ತೆ. ಸೊ ಫ್ರೆಂಡ್ಸ್, ಇದಿಷ್ಟು ನಾನು ಮಾರ್ಚಲ್ಲಿ ಮಾಡಿರೋ ಅಂಥ Garden ಕೆಲಸಗಳು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. Thank you for watching.